ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಹಬ್ಬ ಮಾಡಿ ಆರಾಮಾಗಿದ್ದೀರಾ ಅಂದ್ಕೊತೀನಿ. ನೋಡಿ, ಇವತ್ತು ಸೋಮವಾರ ಬೆಳಗ್ಗೆನೇ ಒಂದು ಏಳು ಗಂಟೆಗೆ ಎದ್ಬಿಟ್ಟು ಟಿಫನ್ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು ನಮ್ಮ ಮನೆ ದೇವ್ರಿಗೆ. ಸೊ ಅದಕ್ಕೆಲ್ಲ ರೆಡಿ ಆದ್ವಿ ನಾವು. ನಾವು ರೆಡಿ ಆಗೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಇದ್ದಾರಲ್ಲ, ಅವ್ರ ಅಕ್ಕನೂ ಅವ್ರ ಭಾವ ಬಂದರು. ಅಂದರೆ ಅವ್ರದ್ದೇ ಕಾರ್ ಇರೋದು, ಬಸ್ಸಲ್ಲೆಲ್ಲ ಹೋಗೋಕ್ಕಾಗಲ್ಲ ನನ್ನ ಮಗನ ಎತ್ಕೊಂಡು ಅಂತ ಕಾರಲ್ಲಿ ಹೋಗೋಣ ಅಂತ ನಾವೇ ಬರೋಕೆ ಹೇಳಿದ್ವಿ. ಸೊ ಅದಕ್ಕೆ ಅವರು ಊರಿಗೆ ಹೋಗ್ಬೇಕಾಯ್ತು, ಅವ್ರ ಊರಿಗೆ. ನಾವು ಇಲ್ಲ ಬರ್ರಿ ಅಂದಿದ್ದಕ್ಕೆ ಹಿಂಗೆ ಬಂದರು ಅವರು. ನೋಡಿ, ಅವರು ಬಂದು ಅವರು ತಿಂಡಿ ತಿಂದು ನಾವೆಲ್ಲ ಇನ್ನು ಹೊರಟ್ವಿ. ಮಾವ ಮಾತ್ರ ಬರಲಿಲ್ಲ, ಕಾರಲ್ಲಿ ಜಾಗ ಆಗಲ್ಲ ಅಂತ ನಮ್ಮ ಮಾವ ಬರಲಿಲ್ಲ, ನೀವೇ ಹೋಗಿ ಬರೋಗ್ರಿ ಅಂತ ಅಂದರು. ಸೊ ಅದಕ್ಕೆ ನಾವೇ ಹೋಗೋಣ ಅಂತ ಎಲ್ಲ ರೆಡಿ ಆಗಿದ್ವಿ. ನೋಡಿ, ನಮ್ಮ ಮನೆಯವರು ಮಜ್ಜಿಗೆ ನೀರು ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಬಿಸಿಲು ಬೇರೆ ಜಾಸ್ತಿ ಇತ್ತಲ್ವ, ಈ ವರ್ಷ ಬಿಸಿಲು ಜಾಸ್ತಿ ಇತ್ತು. ಸೊ ಅದಕ್ಕೆ ಕಾರಲ್ಲಿ ಹೋಗೋ ಕುಡಿಯೋಕ್ಕಾಗುತ್ತೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ನೋಡಿ, ನನ್ನ ಮಗ ಮುಂದೆ ಸೀಟಲ್ಲಿ ಕುತ್ಕೊಂಡು ಎಷ್ಟು ಕರೆದ್ರೂ ಬರ್ತಾನೆ ಇಲ್ಲ. ಅತ್ತೆ ಹತ್ರನೇ ಕೂತ್ಕೊಂಡೆ ಅಂತ ಅಲ್ಲೇ ಕೂತ್ಕೊಂಡಿದ್ದ. ಅವನಿಗೆ ಅದೇನು ಖುಷಿನೋ ಏನೋ, ಗಾಡಿಯಲ್ಲೂ ಅಷ್ಟೇ ಮುಂದೆ ಕುತ್ಕೋಬೇಕು, ಇಲ್ಲೂ ಮುಂದೆ ಕುತ್ಕೋಬೇಕು ಅಂತ ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ. ಅವ್ರ ಮಾವನೂ ಅಲ್ಲೇ ಕುತ್ಕೊಂಡಿದ್ದ. ಅಂದರೆ ನಮ್ಮ ನಮ್ಮ ಅಕ್ಕ ಇದ್ದಾರಲ್ಲ, ಅವ್ರ ಮಗನೂ ಅಲ್ಲೇ ಕುತ್ಕೊಂಡಿದ್ದ. ಇಬ್ಬರನ್ನೂ ಕುಂಡ್ರಿಸ್ಕೊಳಕ್ಕಾಗಲ್ಲ ಬಾ ಅಂದ್ರೂ ಬರ್ತಾ ಇರಲಿಲ್ಲ, ಅವನು ಬರ್ತಿರಲಿಲ್ಲ. ಅದಕ್ಕೆ ಅಲ್ಲೇ ಕುಂಡ್ರಿಸ್ಕೊಂಡಿದ್ದು. ನಾವು ಹಿಂದೆ ಸೀಟಲ್ಲಿ ನಾನು, ನಮ್ಮ ಅತ್ತೆ, ನಮ್ಮ ಮನೆಯವ್ರು ಕುತ್ಕೊಂಡಿದ್ವಿ. ನೋಡಿ, ಈ ಥರ ಫ್ಯಾಮ್ಲಿ ಎಲ್ಲ ಸೇರ್ಕೊಂಡು ಹೋದರೆ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಹೋದರೆ ಚೆನ್ನಾಗಿರಲ್ಲ. ನನಗೆ ಈ ಥರ ಎಲ್ಲ ಹೋದರೆ ಇಷ್ಟ. ಒಬ್ಬೊಬ್ಬರು ಹೋದರೆ ಅದೇನೋ ಅಷ್ಟು ಅಷ್ಟೊಂದು ಇಷ್ಟ ಆಗಲ್ಲ. ಈ ಥರ ಹೋದ್ರೇ ನನಗಿಷ್ಟ. ನೋಡಿ, ಲಾಸ್ಟಿಗೆ ಅವನನ್ನು ರಿಷಿನ ಈ ಕಡೆ ಕರ್ಕೊಂಡು ನನ್ನ ಮಗುನ ಅಲ್ಲಿ ಮುಂದಕ್ಕೆ ಕೊಟ್ವಿ. ಇಬ್ಬರನ್ನೂ ಅಲ್ಲೇ ಕುಂಡ್ರಿಸ್ಕೊಳಕ್ಕಾಗಲ್ಲ ಅಂತ. ನೋಡಿ, ಹೋಗ್ತಾ ಇದೀವಿ. ಚೆನ್ನಾಗೈತೆ ಕ್ಲೈಮೇಟ್ ಎಲ್ಲ. ನೋಡಿ, ಗಿಡ ಮರ ಎಲ್ಲ ಚೆನ್ನಾಗೈತೆ. ನಾವು ಇವಾಗ ಫಸ್ಟ್ ಬಂದಿದ್ದು ಕೊರಟಗೆರೆ ಹತ್ರ ಇರೋ ಕೊರಟಗೆರೆ ತಾಲೂಕು ವಡ್ಗೆರೆ ಅಂತ. ನೋಡಿ, ಇಲ್ಲಿ ಜಾತ್ರೆ ನಡೀತಾ ಇರಬೇಕು ಮೋಸ್ಟ್ಲಿ. ಅಂದರೆ ನಮಗೆ ಗೊತ್ತಿಲ್ಲ ಜಾತ್ರೆ ಅಂತ. ಅಂದರೆ ನಾವು ವರ್ಷ ವರ್ಷ ಬರ್ತಿದ್ವಿ, ಜಾತ್ರೆ ಏನು ಇರ್ತಿರ್ಲಿಲ್ಲ. ನೋಡಿ, ಎಷ್ಟೊಂದು ಜನ ಇದ್ದರು. ಜ ಇವತ್ತು ಜಾತ್ರೆ ನಡೀತಾ ಇರಬೇಕು. ಅಂದರೆ ನಾವು ಹಬ್ಬದ ದಿನವೇ ಬರ್ತಿದ್ವಲ್ಲ, ಅಷ್ಟೊಂದು ಜಾತ್ರೆ ಏನು ಜನ ಏನು ಇರ್ತಿರ್ಲಿಲ್ಲ. ಇವತ್ತು ಜಾತ್ರೆ ಇರಬೇಕು. ನೋಡಿ, ಇಲ್ಲಿ ಉತ್ತಕ್ಕೆಲ್ಲ ಪೂಜೆ ಮಾಡ್ತಾಯಿದ್ರು. ನೋಡಿ, ಅವಾಗ ಸ್ವಲ್ಪ ಜನ ಎಲ್ಲ ಮಾಡ್ಕೊಂಡು ಹೋಗಿದ್ರು, ಇನ್ನು ಇರೋರೆಲ್ಲ ಮಾಡ್ತಾಯಿದ್ರು. ಇಲ್ಲಿ ದೇವರು ಬರುತ್ತೇನೋ, ಅದಕ್ಕೆ ಶಾಸ್ತ್ರ ಕೇಳಬೇಕು ಅಂತ ಕುತ್ಕೊಂಡಿದ್ರು. ಎಷ್ಟೊಂದು ಜನ ಕುತ್ಕೊಂಡಿದ್ರು ಅಲ್ಲಿ ಶಾಸ್ತ್ರ ಕೇಳಬೇಕು ಅಂತ. ಅಂದರೆ ನಾವೇನೂ ಕೇಳಲಿಲ್ಲ, ಯಾರೋ ಕೇಳಬೇಕು ಅಂತ ಕುತ್ಕೊಂಡಿದ್ರು. ನೋಡಿ, ರಥ ಎಲ್ಲ ಹೊಳ್ಸಿದ್ರು. ನೋಡಿ, ರಥನೂ ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ. ರಥ ಎಲ್ಲ ಹೊಳ್ಸಿದ್ರನ. ನೋಡಿ, ದೇವಸ್ಥಾನ ತೋರಿಸ್ತಾ ಇದ್ದೀನಿ. ಅಂದರೆ ಜನ ಅಂದರೆ ಜನ ಒಳಗಡೆ ಹೋಗೋಕ್ಕಾಗಿಲ್ಲ. ನೋಡಿ ನೋಡಿ ಇಲ್ಲೇ ಏನಾದರೂ ನಾವು ಅಕ್ಕಿ ಬೇಳೆ ಎಲ್ಲ ಏನಾದರೂ ತಂದಿರ ಅಂದರೆ ನಮ್ಮ ಕಡೆ ಯಾವ ದೇವಸ್ಥಾನಕ್ಕೆ ಹೋದರೂ ಅಕ್ಕಿ ಬೇಳೆ ಅಂದರೆ ಬೆಲ್ಲ ಹೂವು ಎಲ್ಲ ತಗೊಂಡೋಗ್ತೀವಿ. ಸೊ ಅದಕ್ಕೆ ಎಲ್ಲ ತಂದಿರೋದೆಲ್ಲ ಇಲ್ಲೇ ಇಟ್ಟು ಪೂಜೆ ಮಾಡಿಬಿಟ್ಟು, ಅಂದರೆ ಇಲ್ಲೇ ಪೂಜೆ ಮಾಡಿ ಇಲ್ಲೇ ಕಾಡೋಕ್ಕೆ. ಅಂದರೆ ನಾವು ಒಳಗಡೆ ಹೋಗೋಕ್ಕಾಗಲಿಲ್ಲ, ನನ್ನ ಮಗ ಇದ್ನಲ್ವ, ಸೊ ಅದಕ್ಕೋಸ್ಕರ ಒಳಗಡೆ ಹೋಗೋಕ್ಕಾಗಲಿಲ್ಲ. ಇಲ್ಲೇ ಎಲ್ಲ ಕೈ ಮುಗಿದ್ಬಿಟ್ಟು ಬಂದ್ವಿ. ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಅದಕ್ಕೆ ನನ್ನ ಮಗನ ಕರ್ಕೊಂಡು ಒಳಗಡೆ ಹೋಗೋಕ್ಕಾಗಲ್ಲ ಅಂತ ನಾವು ಒಳಗಡೆ ಹೋಗಿ ಬರಬೇಕಾಯ್ತು ಅಂದರೆ ಸಂಜೆ ಆಗಿಬಿಡ್ತಿತ್ತು ಅಲ್ಲೇ. ಅದಕ್ಕೆ ಇನ್ನು ಎರಡು ದೇವ್ರಿಗೆ ಹೋಗಬೇಕು ಅಂತ ನಾವು ಒಳಗಡೆ ಹೋಗಲಿಲ್ಲ. ಹೊರಗಡೆನೇ ಎಲ್ಲ ಕೈ ಮುಗಿದ್ಬಿಟ್ಟು ಅಲ್ಲೇ ಹಣ್ಣು ತಂದಿರೋ ಹೂವು ಹಣ್ಣು ಎಲ್ಲ ಅಲ್ಲೇ ಇಟ್ಟು ಅಲ್ಲೇ ಕಾಯಿ ಹೊಡೆದು ಬಂದ್ವಿ. ನೋಡಿ, ಬಂದು ಒಂದು ಸ್ವಲ್ಪ ಜಾತ್ರೆ ನೋಡೋಣ ಅಂತ ಎಲ್ಲ ಜಾತ್ರೆ ನೋಡ್ತಾ ಇದ್ವಿ. ಹಂಗೆ ಮತ್ತೆ ಎಲ್ಲ ಅಲ್ಲೆಲ್ಲ ಜಾತ್ರೆ ನೋಡ್ಕೊಂಡ್ಬಿಟ್ಟು ಇನ್ನೊಂದು ದೇವ್ರಿಗೆ ಹೋಗ್ಬೇಕಾಯ್ತು. ಅಂದರೆ ಇದು ಮಧುಗಿರಿ ಹತ್ರ ಇರೋ ತಾಡಿ ನಾಗಮ್ಮ ಅಂತ, ಅದು ನಮ್ಮ ಮನೆ ದೇವರೇ. ಅಲ್ಲಿಗೆ ಹೋಗ್ಬೇಕಾಯ್ತು. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ಮತ್ತೆ.
ನೋಡಿ, ಇಲ್ಲಿಗೆ ಬಂದುಬಿಟ್ಟು ಒಂದು ಸ್ವಲ್ಪ ದೂರನೇ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ವಡ್ಗೆರೆಯಲ್ಲಿ ಅಂದರೆ ಜಾಸ್ತಿ ಜನ ಇದ್ರಲ್ಲ, ಗಾಡಿ ತಗೊಂಡು ಬರೋಕ್ಕೆ ಸ್ವಲ್ಪ ರಿಸ್ಕ್ ಆಯ್ತು ಇತ್ತು ಅಂತ ಇಲ್ಲೊಂದು ಸ್ವಲ್ಪ ದೂರನೇ ಗಾಡಿ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ತೋರಿಸ್ತಾ ಇದ್ದೀನಿ ದೇವಸ್ಥಾನ. ಇದು ಒಂದೇ ಕಲ್ಲಲ್ಲಿ ಕೆತ್ತಿರೋದಂತೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ನೋಡಿ, ಹೊರಗಡೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ಸಕ್ಕತ್ತಾಗಿದೆ ದೇವಸ್ಥಾನ ಅಂತೂ. ನೋಡಿ ದೇವಸ್ಥಾನ ನೋಡಿ ದೇವಸ್ಥಾನದ ಒಳಗಡೆ ಎಲ್ಲ ತೋರಿಸ್ತಾ ಇದ್ದೀನಿ. ಅಂದರೆ ಇಲ್ಲೆಲ್ಲ ವೀಡಿಯೋ ಮಾಡಿದ್ರೆ ಬೈತಾರೆ ಅಂತ ನಾನು ಸ್ವಲ್ಪ ಸ್ವಲ್ಪ ಮಾಡಿಕೊಂಡೆ. ಇಲ್ಲಿ ಬೈತಾರೆ ವೀಡಿಯೋ ಮಾಡ್ತಾಯಿದ್ರೆ, ಸೊ ಅದಕ್ಕೋಸ್ಕರ ನೀಟಾಗಿ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನೋಡಿ, ಇಲ್ಲಿ ವಿಗ್ರಹ ತೋರಿಸ್ತಾ ಇದ್ದೀನಲ್ಲ, ಇದೇ ವಿಗ್ರಹನೇ ಒಳಗಡೆ ಕಲ್ಲಲ್ಲಿ ಕೆತ್ತಿರೋದು. ನೋಡಿ, ಇಲ್ಲಿ ಜನ ಎಲ್ಲ ಇದ್ದರು, ಅಂದರೆ ಕೈ ಮುಗಿಯೋಕ್ಕೆಲ್ಲ ಬರ್ತಾಯಿದ್ರು ಅಂತ ವೀಡಿಯೋ ಒಳಗಡೆ ದೇವ್ರದ್ದು ವಿಗ್ರಹ ತೋರ್ಸೋಕ್ಕಾಗಿಲ್ಲ. ಅದಕ್ಕೆ ನಾನು ಹೊರ್ಗಡೆದೇ ತೋರಿಸ್ದೆ. ಇದೇ ಥರನೇ ಒಳಗಡೆ ಕೆತ್ತಿರೋದು. ದೇವಸ್ಥಾನ ಅಂತ ಮಾತ್ರ ಸೂಪರಾಗಿದೆ, ಚೆನ್ನಾಗಿದೆ. ಹೊರಗಡೆ ನೋಡಿ, ಇಲ್ಲಿ ಒಂದು ಬಸವಂದು ಕೆತ್ತಿದ್ದಾರೆ. ಇಲ್ಲಿ ಇಲ್ಲಿ ಆ ಒಂದು ವಿಗ್ರಹ ಕೆತ್ತಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಇಲ್ಲಿ ನಾನು ಹೂವು ಎಲ್ಲ ತಂದಿದ್ನಲ್ವ, ಒಳಗಡೆ ಏನೂ ಕಾಯಿ ಹೊಡಿಸ್ಲಿಲ್ಲ. ಸೊ ಅದಕ್ಕೋಸ್ಕರ ಒಳಗಡೆ ಕೈ ಮುಗಿದ್ಬಿಟ್ಟು ಇಲ್ಲಿಗೆ ಎಲ್ಲ ಇಲ್ಲಿ ಬಂದುಬಿಟ್ಟು ಎಲ್ಲ ಹೂವು, ಹಣ್ಣು, ಕಾಯಿ, ಕರ್ಪೂರ ಎಲ್ಲ ತಂದಿದ್ವಲ್ಲ, ಎಲ್ಲ ಇಟ್ಬಿಟ್ಟು ಇಲ್ಲೇ ಪೂಜೆ ಮಾಡ್ತಾಯಿದ್ದೆ. ನೋಡಿ, ನಮ್ಮ ಹಳ್ಳಿ ಕಡೆ ಅಂದರೆ ಉಗಾದಿ ಹಬ್ಬ ಅಂದಮೇಲೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿರ್ತಾರಲ್ಲ, ಸೊ ಅದಕ್ಕೋಸ್ಕರ ಉಗಾದಿ ಹಬ್ಬ ಆದಮೇಲೆ ದೇವಸ್ಥಾನಕ್ಕೆಲ್ಲ ಬಂದು ಹೋದ್ಮೇಲೆ ಅವರು ಬೇರೆ ಚಿಕನು ಮಟನ್ ಏನಾರು ಮಾಡಬೇಕು ಅಂದರೆ ಹಿಂಗೆ ಮನೆ ದೇವ್ರಿಗೆಲ್ಲ ಬಂದು ಹೋಗೋವರೆಗೂ ಮನೆಗಳಲ್ಲಿ ಮಾಡಲ್ಲ. ಎಲ್ಲ ನೀಟಾಗಿ ತೊಳೆದಿರ್ತಾರಲ್ವ, ಹಬ್ಬಕ್ಕೆ ಏನು ಸೂತ್ಕ ಏನೂ ಇರಲ್ವಲ್ಲ. ಸೊ ಅದಕ್ಕೆ ಹಿಂಗೆ ಮಾ ಉಗಾದಿ ಹಬ್ಬ ಆಗಿದ ತಕ್ಷಣ ಈ ಥರ ಎಲ್ಲ ಮನೆ ದೇವ್ರಿಗೆ ಬಂದು ಹೋಗ್ತಾರೆ. ಅದಕ್ಕೋಸ್ಕರ ನಾವು ಎಲ್ಲ ಬಂದಿದ್ದೀವಿ ಮನೆ ದೇವ್ರಿಗೆ. ನೋಡಿ, ತೋರಿಸ್ತಾ ಇದ್ದೀನಿ. ದೇವಸ್ಥಾನ ಅಂತೂ ಸೂಪರಾಗಿದೆ. ಇನ್ನೊಂದು ಸಲ ಹೊರ್ಗಡೆ ಇದೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ. ಲೈಟಿಂಗ್ಸ್ ಎಲ್ಲ ಹಾಕಿ, ಅಂದರೆ ನೈಟ್ ಅಂದರೆ ಇನ್ನೂ ಸಖತ್ತಾಗಿರುತ್ತೆ ನೋಡೋಕ್ಕೆ. ನೋಡಿ, ಹೊರ್ಗಡೆದೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲೇನು ಅಷ್ಟೊಂದು ಜನ ಇರಲಿಲ್ಲ, ಒಂದು ಸ್ವಲ್ಪ ಜನ ಇದ್ದರು ಅಷ್ಟೇ. ನೋಡಿ, ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಐಸ್ ಕ್ರೀಮ್ ತಗೊತಾ ಇದ್ದಾರೆ. ನೋಡಿ, ನಾನು ವೀಡಿಯೋ ಮಾಡ್ತಿರೋದು ನೋಡಿ, ನಮ್ಮ ಮನೆಯವ್ರು ಐಸ್ ಕ್ರೀಮ್ ಎಲ್ಲ ತೋರಿಸ್ತಾ ಇದ್ದಾರೆ. ನೋಡಿ, ಐಸ್ ಕ್ರೀಮ್ ಎಲ್ಲ ತಿಂತಾಯಿದ್ರೆ ನನ್ನ ಮಗ ನನಗೂ ಬೇಕು ಅಂತ ಅಳ್ತಾ ಇದ್ದ. ಸೊ ಅವನಿಗೂ ಒಂದು ಸ್ವಲ್ಪ ಕೊಟ್ಟೆ, ತಿಂತಾಯಿದ್ರು. ಮತ್ತು ನಮ್ಮ ಅತ್ತೆಗೆ ಜಿಲೇಬಿ ಅಂದರೆ ಸಖತ್ ಇಷ್ಟ, ಅದಕ್ಕೆ ನಮ್ಮ ಅತ್ತೆ ಜಿಲೇಬಿ ತೊಗೊಬಂದಿತ್ತು, ಅದನ್ನೆಲ್ಲ ತಿಂತಾಯಿದ್ವಿ. ನನಗೇನು ಅಷ್ಟೊಂದು ಇಷ್ಟ ಇಲ್ಲ ಜಿಲೇಬಿ ಅಂದರೆ, ಅಂದರೆ ನಮ್ಮ ಅತ್ತೆ ತೊಗೊಬಂದು ಕೊಡ್ತು ಅಂತ ತಿಂತಾಯಿದ್ದೆ ನಾನು ಜಿಲೇಬಿ. ನೋಡಿ, ಮತ್ತು ಇವಾಗ ನಮ್ಮ ಮನೆ ದೇವ್ರು ಅಂದರೆ ನಮ್ಮದು ನಮ್ಮ ಅತ್ತೆದು ಒಂದೇ ಮನೆ ದೇವರೇ, ಅಲ್ಲಿಗೆ ಹೋಗ್ಬೇಕಾಯಿತು. ನೋಡಿ, ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಾನು ಅಂದ್ಕೊಂಡಿದ್ದೆ ನನ್ನ ಡೆಲಿವರಿ ಟೈಮಲ್ಲಿ ಅಂದರೆ ನನ್ನ ಮಗ ಚೆನ್ನಾಗಿದ್ರೆ ಅಲ್ಲಿಗೆ ಬರ್ತೀವಿ ಅಂತ. ಸೊ ಅದಕ್ಕೋಸ್ಕರ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ, ಈ ದೇವಸ್ಥಾನಕ್ಕೆ ಬಂದ್ವಿ. ನೋಡಿ, ಈ ದೇವಸ್ಥಾನ ಇರೋದು ಮಧುಗಿರಿ ಹತ್ರ ಕೊಂಡವಾಡಿ ಅಂತ. ನೋಡಿ, ನನಗೆ ಈ ದೇವಸ್ಥಾನ ಅಂದರೆ ಸಖತ್ ಇಷ್ಟ, ಯಾಕಂದರೆ ನಮ್ಮ ಮದುವೆ ಆಗಿದ್ದಿಲ್ಲ, ಅದಕ್ಕೋಸ್ಕರ ನನಗೆ ಈ ದೇವಸ್ಥಾನ ಅಂದರೆ ಸಖತ್ ಇಷ್ಟ. ನೋಡಿ, ಇಲ್ಲಿಗೆ ಬಂದ್ವಿ. ಅಂದರೆ ಇಲ್ಲಿ ಬೀಗ ಹಾಕಿದ್ರು, ಅಂದರೆ ನಿನ್ನೆ ಎಲ್ಲ ಪೂಜೆ ಮಾಡಿದ್ರಂತೆ. ಸೊ ಅದಕ್ಕೆ ಇವತ್ತು ಯಾರೂ ಇರಲಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ನೋಡಿ ನಿಮ್ಮ ಮನೆ ದೇವ್ರ ಹತ್ರ ಯಾರೂ ಇಲ್ಲ ಅಂತ ನಾನು ನಮ್ಮ ಅತ್ತೆನಂತ ಇದ್ದರು. ನೋಡಿ, ನಮ್ಮ ದೇವಸ್ಥಾನದ ಹತ್ರ ಎಷ್ಟೋ ಎಷ್ಟೊಂದು ಜನ ಇದ್ದರು ಅಂತ. ಇಲ್ಲಿ ಬೀಗ ಹಾಕಿದ್ರು. ಸೊ ಅದಕ್ಕೆ ಒಳಗಡೆ ತೋರ್ಸೋಣ ಅಂದರೆ ನೀಟಾಗಿ ಕಾಣಿಸ್ತಿರ್ಲಿಲ್ಲ ದೇವ್ರದ್ದೆಲ್ಲ ವಿಗ್ರಹ ಎಲ್ಲ. ಇಲ್ಲಿ ಚೌಡೇಶ್ವರಿ ಅಂತ ಇರೋದು ದೇವರು.
ನೋಡಿ, ಒಳಗಡೆ ತೋರ್ಸೋಣ ಅಂದ್ರೆ ಅದು ನೀಟಾಗಿ ಕಾಣಿಸ್ತಾನೆ ಇರಲಿಲ್ಲ. ಅಲ್ಲಿ ಅಂದರೆ ಒಂದು ಸ್ವಲ್ಪನೂ ವಿಗ್ರಹ ತೋರ್ಸೋಣ ಅಂದ್ರೂ ನೀಟಾಗಿ ಕಾಣಿಸ್ತಾನೆ ಇರಲಿಲ್ಲ. ಸೊ ಅದಕ್ಕೆ ಹಂಗೆ ತೋರಿಸ್ತಾ ಇದ್ದೆ. ಅದಕ್ಕೆ ಇನ್ನೇನು ಬೀಗ ಹಾಕಿದ್ರಲ್ವ, ಅಲ್ಲಿ ಬರಲ್ಲ ಅವ್ರು ಯಾರು ಅಂತ, ಅಂದರೆ ದೇ ಪೂಜೆ ಮಾಡ್ಕೊಡೋಕೆ ಯಾರೂ ಬರಲ್ಲ ಅಂತ ನಾವೇ ಹೂವು ಹಣ್ಣು ಎಲ್ಲ ತೊಗೊಂಡೋಗಿದ್ವಲ್ಲ, ಬೇಳೆ ಎಲ್ಲ, ಅದನ್ನೆಲ್ಲ ಅಲ್ಲೇ ಇಟ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಅಲ್ಲೇ ಬಾಗ್ಲ ಹತ್ರನೇ ಮಾಡಿದ್ವಿ. ಇನ್ನು ಕೀ ಹಾಕಿದ್ರಲ್ವ ಅಂತ. ನೋಡಿ, ಪೂಜೆ ಎಲ್ಲ ಮಾ ಆದಮೇಲೆ ನನ್ನ ಮಗನ ಎತ್ಕೊಂಡೋಗ್ಬಿಟ್ಟು ನಮ್ಮ ಅಕ್ಕ, ಅಂದರೆ ಅವ್ರ ಅತ್ತೆ ಕೈ ಮುಗಿಸ್ತಾ ಇತ್ತು. ನೋಡಿ, ಒಳಗಡೆ ಇನ್ನೊಂದು ಸಲ ತೋರ್ಸೋಂಗೆ ಕಾಣಿಸುತ್ತೇನೋ ಅಂದರೆ ನನ್ನ ಫೋನ್ ಬ್ಲರ್ ಕಾಣಿಸ್ತಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಮನೆಯವ್ರ ಫೋನ್ ಇಟ್ಕೊಂಡು ತೋರಿಸಿದ್ರೆ ಕಾಣಿಸ್ತಿರ್ಲಿಲ್ಲ. ಸೊ ಅದಕ್ಕೆ ಹೊರಗಡೆ ಎಲ್ಲ ಅಂದರೆ ದೇವಸ್ಥಾನ ಎಲ್ಲ ತೋರ್ಸೋಣ ಅಂತ ಬಂದ್ವಿ. ನೋಡಿ, ಇಲ್ಲಿ ಮದುವೆ ಮಾಡೋಕ್ಕೆಲ್ಲ ಚೆನ್ನಾಗಿದೆ, ಅಂದರೆ ಆರಾಮಾಗಿ ಸ್ಪೇಷಿಯಸ್ ಆಗಿ ಫ್ರೀಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತೂ. ನಮ್ಮದು ಇಲ್ಲೇ ಮದುವೆ ಆಗಿದ್ದು, ಚೆನ್ನಾಗಿತ್ತು ಅದು. ನನಗೆ ಅದಕ್ಕೆ ಈ ಇದು ಪ್ಲೇಸ್ ಅಂದರೆ ತುಂಬ ಇಷ್ಟ. ನೋಡಿ, ನನ್ನ ಮಗುನ ಅಲ್ಲಿ ಬಾಗ್ಲ ಹತ್ರನೇ ಉಳ್ಳಾಕಿದ್ದೀವಿ. ನೋಡ್ತಾ ಇದ್ದಾನೆ ನನ್ನ ಮಗ, ಯಾಕೆ ಹಿಂಗೆಲ್ಲ ಉಳ್ಳಾಕೋ ನನ್ನ ಅಂತ. ನಾವು ಮತ್ತೆ ನೋಡಿ, ಇದು ಆ ದೇವಸ್ಥಾನದ ಹತ್ರ ಸ್ವಲ್ಪ ತಿಂದ್ಬಿಟ್ಟು ಮತ್ತೆ ನಾವು ಮನೆಗೆ ಬಂದ್ವಿ. ನೋಡಿ, ತುಮಕೂರಿಗೆ ಮತ್ತೆ ಬಂದು ನೋಡಿ ಬಂದಿದ ತಕ್ಷಣ ಊಟ ಮಾಡಿದ್ವಿ. ಅಂದರೆ ಬೆಳಗ್ಗೆ ತಿಂಡಿ ತಿಂದೋಗಿದ್ದೆ, ಎಲ್ಲೂ ಏನೂ ತಿನ್ನಲಿಲ್ಲ, ಹೊಟ್ಟೆ ಹಸ್ತಿತ್ತು. ದೇವಸ್ಥಾನದ ಹತ್ರ ಊಟ ಕೊಡ್ತಾಯಿದ್ರು, ಬಟ್ ನನ್ನ ಮಗ ಅಳ್ತಿದ್ದ ಅಂತ ತಿನ್ನೋಕ್ಕೆ ಆಗಲಿಲ್ಲ ಯಾರಿಗೂ. ಸೊ ಅದಕ್ಕೆ ತುಮಕೂರಿಗೆ ಬಂದಿದ ತಕ್ಷಣ ಫಸ್ಟು ಊಟ ಮಾಡಬೇಕು ಅಂದರೆ ಫಸ್ಟ್ ಟೀ ಕುಡಿಬೇಕು ಅಂತ ಫಸ್ಟ್ ಟೀ ಕುಡಿದ್ಬಿಟ್ಟು ಆಮೇಲೆ ಊಟ ಮಾಡಿದ್ವಿ. ನೋಡಿ, ನಾವು ಜಾತ್ರೆಯಲ್ಲಿ ಏನೇನು ತಂದಿದ್ದೆ ಅಂತ ತೋರಿಸ್ತೀನಿ. ನೋಡಿ, ನಾನೊಂದು ಸೈಡ್ ಬ್ಯಾಗ್ ತೊಗೊಂಡೆ, ಮತ್ತು ನನ್ನ ಮಗಂಗೆ ಇದೊಂದು ಡೋಲ್ ತೊಗೊಂಡೆ, ಮತ್ತು ನನ್ನ ಅಳಿಯ ಒಂದು ಗನ್ ಗನ್ ತೊಗೊಂಡಿದ್ದೆ. ಏನು ತೊಗೊಂಡ್ರು ನೂರು ರೂಪಾಯಿ. ನೋಡಿ, ನನ್ನ ಅಳಿಯ ಆಟ ಆಡ್ತಾ ಇದ್ದ ಗನ್ ತೊಗೊಂಡು, ಬಾರ ತೋರ್ಸೋಣ ಅಂದರೂ ತೋರಿಸ್ತಿರ್ಲಿಲ್ಲ. ನೋಡಿ, ಅವನೇ ಇಟ್ಕೊಂಡು ಆಟ ಆಡ್ತಿದ್ದ, ಅದನ್ನೇ ತೋರಿಸ್ತಾ ಇದ್ದೀನಿ. ಏನು ತೊಗೊಂಡ್ರು ನೂರು ರೂಪಾಯಿ ಜಾತ್ರೆಯಲ್ಲಿ. ನೋಡಿ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ.